ಜಮೀರವ್ರು ಹೇಳಿದ್ದು ಅದೇನು ಉಪಯೋಗ ಆಗಿಲ್ಲ. ಯಾಕೆ ಅಂತಂದರೆ ಜಮೀರವರು ಹೇಳಿದರೆ ಹಿಂದೂಗಳೆಲ್ಲ ಒಂದಾಗಿದ್ರೆ ಐವತ್ತು ಸಾವಿರ ಲೀಡಲ್ಲಿ ಗೆಲ್ಬೋದು. ಆ ಥರ ನಮ್ಮ ಹಿಂದೂಗಳು ಆ ಥರ ಛಲ ತಗೊಂಡಿಲ್ಲ. ಮುಸ್ಲಿಮರಷ್ಟು ಛಲ ತಗೊಂಡಿಲ್ಲ. ಮುಸ್ಲಿಮ್ ನೋಡಿ, ಕಾಂಗ್ರೆಸ್ಸು ಕಾಂಗ್ರೆಸ್, ನಮ್ಮೂರು ಹಿಂದೂಗಳು ಎಲ್ಲ ಪಕ್ಷದಲ್ಲಿ ಇರ್ತಾರೆ. ಅದೇ ಅದೇ ಕುಮಾರಸ್ವಾಮಿ ಅವರು, ನಿಖಿಲ್ ಅವರು ಜೆ ಡಿ ಎಸ್ ಮುಖ ಜೆ ಡಿ ಎಸ್ ನಿಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾ ಇದ್ರು. ಯುವಕ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಏನು ಮುಂದೆ ರಾಜಕೀಯ ಇದ್ದೇ ಇರ್ತದೆ, ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಸೋಲು ಒಂದು ಸವಾಲಾಗಿ ಸ್ವೀಕರಿಸ್ತೀವಿ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಜನ ಕೊಟ್ಟ ತೀರ್ಪಿಗೆ ನಾವು ಒಪ್ಪಲೇಬೇಕು.
ಎಸ್, ಸಾಕಷ್ಟು ಕುತೂಹಲವನ್ನ ಕೆಳಿಸಿದಂಥ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಮೂರನೇ ಬಾರಿಗೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮುಖಭಂಗ ಆಗಿದೆ. ಎಸ್ ಪಿ ಯೋಗೇಶ್ವರ್ ಅವರು ಗೆದ್ದಿದ್ದಾರೆ. ಮೈಸೂರು ಭಾಗದ ಜೆ ಡಿ ಎಸ್ನ ಸಾಕಷ್ಟು ಮುಖಂಡರುಗಳು ನಿಖಿಲ್ನ ಗೆಲ್ಲಿಸಲೇಬೇಕು ಅಂತ ಪಣವನ್ನು ತೊಟ್ಟಿದ್ರು, ಸಾಕಷ್ಟು ಪ್ರಚಾರವನ್ನು ಮಾಡಿದ್ರು. ಎಲ್ಲ ಒಂದ್ ಕಡೆ ಯಾವ ಯಾವ ವಿಚಾರಗಳು ನಿಖಿಲ್ ಸೋಲಿಗೆ ಕಾರಣವಾಯಿತು? ಬನ್ನಿ, ಜೊತೆ ಮಾತಾಡ್ತಾ ಹೋಗ್ತಾರೆ ಮೈಸೂರು ಜೆ ಡಿ ಎಸ್ ಜಿಲ್ಲಾ ಖಜಾಂಚಿ ಅಂತ ಬೆಳವಾಡಿ ಶಿವಮೂರ್ತಿ ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಈ ರಿಸಲ್ಟನ್ನು ನೋಡ್ತಾ ಇದ್ರೆ ನಿಮ್ಗೆ ಏನಂತ ಅನ್ಸುತ್ತೆ ಮೊದಲನೇದಾಗಿ?
ಸರ್, ಏನು ಅನ್ಸಲ್ಲ, ಏನು ಮಾಡ್ತೀರಾ ಈಗ ಜನಾಭಿಪ್ರಾಯಗಳು, ಜನ ಏನು ತೀರ್ಪು ಕೊಟ್ಟಿದ್ದಾರೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ಬಟ್ ನಿಖಿಲ್ ಕುಮಾರಸ್ವಾಮಿ ಒಳ್ಳೆ ಹುಡುಗ, ಗೆಲ್ಲಬೇಕಿತ್ತು. ಇದು ಮೂರನೇ ಸತಿ ಪಾಪ ಸೋತಿರೋದು. ಅವ್ರಿಗೆ ಏನೋ ರಾಜಕೀಯದಲ್ಲಿ ಅದೃಷ್ಟ ಇಲ್ಲ ಅಂತ ಕಾಣಿಸುತ್ತೆ. ಆದ್ರೂ ಯುವಕ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಏನು ಮುಂದೆ ರಾಜಕೀಯ ಇದ್ದೇ ಇರ್ತದೆ, ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಸೋಲು ಒಂದು ಸವಾಲಾಗಿ ಸ್ವೀಕರಿಸ್ತೀವಿ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಜನ ಕೊಟ್ಟ ತೀರ್ಪಿಗೆ ನಾವು ಒಪ್ಪಲೇಬೇಕು.
ಸರ್, ಏನು ಕಾರಣ ಆಯಿತು ಅಂತ ಸರ್? ಯಾಕಂದ್ರೆ ನೀವು ಸಹ ಪ್ರಚಾರಗಳಿಗೆ ಹೋಗಿದ್ರಿ, ಸಾಕಷ್ಟು ಹಳ್ಳಿಗಳನ್ನ ಸುತ್ತಿರಿ, ಜನಗಳನ್ನ ಭೇಟಿ ಮಾಡಿದ್ರಿ. ಎಲ್ಲಿ ಏನು ಏನು ಮೈನಸ್ ಪಾಯಿಂಟ್ಗಳು ಏನಾಯಿತು ನಿಖಿಲ್ ಸೋಲಿಗೆ ಅಂತ ಸರ್?
ಸರ್, ಅಲ್ಲಿ ಮುಸ್ಲಿಂ ಓಟು ಒಂದು ಮೂವತ್ತೈದು ಸಾವಿರ ಓಟಿದೆ. ಮುಸ್ಲಿಂ ಓಟು ಅವರು ಸಾರ ಸೆಟ್ಟಾಗಿ ಕಾಂಗ್ರೆಸ್ಗೆ ಹಾಕೋದು, ಅದರಿಂದ ಅಲ್ಲಿ ಅದೇ ಮೇಜರು. ಲಾಸ್ಟ್ ಟೈಮ್ ಕುಮಾರಸ್ವಾಮಿಯವರು ಜೆ ಡಿ ಎಸ್ಸಲ್ಲಿ ನಿಂತಿದ್ರು, ಆವಾಗ ಮುಸ್ಲಿಮು ಸಪೋರ್ಟ್ ಮಾಡಿದರು. ಮುಸ್ಲಿಮು ಸಮುದಾಯದವರು ಬಿ ಜೆ ಪಿಗೆ ಸಪೋರ್ಟ್ ಮಾಡಲ್ಲ, ಅದು ಗೊತ್ತಿರೋ ವಿಚಾರ. ಅದರಿಂದ ಅವರೆಲ್ಲ ಮುಸ್ಲಿಂ ಓಟು ಸಾರಾ ಸೆಟ್ಟಾಗಿ ಯೋಗೇಶ್ವರವ್ರಿಗೆ ಆಗಿದ್ದಾರೆ. ಬಾಕಿ ಓಟೆಲ್ಲ ಜನಾಂಗದ ಓಟೆಲ್ಲ ಒಕ್ಕಲಿಗ ಜನಾಂಗದ ಇತರೆ ಜನಾಂಗದೆಲ್ಲ ಓಟು ಬಂದಿದೆ. ಬಟ್ಟು ಮುಸ್ಲಿಮ್ ಏನಿದ್ದಾರೆ ಅವರು ಸಾರಾ ಸೆಟ್ಟಾಗಿ ninety ninety five percent vote ಹಾಕಿದ್ದಾರೆ. ಇತರೆ ಜನಗಳು ಅವರು ಕೂಡ ಹಾಕಿದ್ರು ಅಷ್ಟು ಪರ್ಸೆಂಟೇಜಾಗಿ ಹಾಕಲ್ಲ. ಬೂತ್ ಹತ್ರ ಬಂದು ಅವ್ರ ವ್ಯವಹಾರಗಳೆಲ್ಲ ಬಿಟ್ಟು ಬಂದು ಓಟ್ ಹಾಕಿಗೆ ಬರಲ್ಲ. ಅವರು ಪಕ್ಕಾ ಬಂದು ಯಾವುದೇ ಕೆಲಸ ಇದು ಬಿಟ್ಟು ಬಂದು ಓಟ್ ಹಾಕ್ತಾರೆ. ಅದರಿಂದ ಪರ್ಸೆಂಟೇಜ್ ತುಂಬ ಜಾಸ್ತಿ ಮುಸ್ಲಿಂ ಸಮುದಾಯದವ್ರು ಹಾಕಿರೋದ್ರಿಂದ ಇಷ್ಟೊಂದು ಲೀಡ್ ಬರೋಕ್ಕೆ ಸಾಧ್ಯ.
ಸರ್, ಪ್ರಮುಖವಾಗಿ ಸರ್, ಜಮೀರ್ ಅವರು ಪ್ರಚಾರದ ವೇಳೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಇಲ್ಲೊಂದು ಕಡೆ ಕುಮಾರಸ್ವಾಮಿಯನ್ನ ವರ್ಣದ ರೀತಿಯಲ್ಲಿ ಟೀಕೆ ಮಾಡಿದ್ರು. ಅದೆಲ್ಲ ಒಂದು ಕಡೆ ಮೈನಸ್ ಆಗುತ್ತೆ ಯೋಗೇಶ್ ಅವರವ್ರಿಗೆ, ನಿಖಿಲ್ ಕುಮಾರ್ ಹೊರಾಗತ್ತೆ ಅಂತ ಇದ್ರು. ಅದ್ಯಾವುದು ಕೈ ಹಿಡಿಲ್ಲ ಅಂತ ಅನಿಸ್ತಿದೆಯಾ ನಿಮಗೆ?
ಇಲ್ಲ, ಅದು ವಿಚಾರ ಏನು ಅಂತಂದರೆ ಜಮೀರವ್ರು ಹೇಳಿದ್ದು ಅದೇನು ಉಪಯೋಗ ಆಗಿಲ್ಲ. ಯಾಕೆ ಅಂತಂದರೆ ಜಮೀರವರು ಹೇಳಿದರೆ ಹಿಂದೂಗಳೆಲ್ಲ ಒಂದಾಗಿದ್ದರೆ ಐವತ್ತು ಸಾವಿರ ಲೀಡಲ್ಲಿ ಗೆಲ್ಬೋದು. ಆ ಥರ ನಮ್ಮ ಹಿಂದೂಗಳು ಆ ಥರ ಛಲ ತಗೊಂಡಿಲ್ಲ, ಮುಸ್ಲಿಮರಷ್ಟು ಛಲ ತಗೊಂಡಿಲ್ಲ. ಮುಸ್ಲಿಮು ನೋಡಿ, ಕಾಂಗ್ರೆಸ್ಸು ಕಾಂಗ್ರೆಸ್ಸೇ, ನಮ್ಮೂರು ಹಿಂದೂಗಳು ಎಲ್ಲ ಪಕ್ಷದಲ್ಲೂ ಇರ್ತಾರೆ ಅವರು. ಅದರಿಂದ ಅವ್ರ ಥರ ನಮ್ಮೂರು ಬರೋದು ಕಷ್ಟ.
ಸೊ ಪ್ರಮುಖವಾಗಿ ಬಿಜೆಪಿ ಜೊತೆ ಹೊಂದಾಣಿಕೆ ಏನಾಗಿದೆ ಜೆ ಡಿ ಎಸ್, ಇಲ್ಲ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಅದೊಂದೆಲ್ಲ ಮೈನಸ್ ಪಾಯಿಂಟ್ ಕಾಣ್ತಿದ್ಯಾ? P D B J P J D S ಎರಡು ಹೊಂದಾಣಿಕೆ ಆಗಿದ್ದು, ಜೆ ಡಿ ಎಸ್ ಅವರು ಬಿಜೆಪಿ ಜೊತೆ ಹೋಗಿದ್ದು,
ಆ ಥರ ಏನಿಲ್ಲ. ಬಟ್ ಅದೇ ಮುಸ್ಲಿಂ ಸಮುದಾಯದವ್ರು ಓಟ್ ಹಾಕ್ತಾ ಇರೋದ್ರಿಂದ ಹಿನ್ನಡೆ ಆಗಿದೆ ಅಷ್ಟು ಬಿಟ್ಟರೆ ಅವರು ಓಟ್ ಹಾಕಲ್ವಲ್ಲ.
ಹ್ಮ್ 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 ಯಾಕಂದ್ರೆ ಯಾಕೆಂದ್ರೆ ಹಿಂದೆ ಕುಮಾರಸ್ವಾಮಿಗೆ ಹಾಕೊಟ್ಟಿದ್ರು.
ಬಿ ಜೆ ಪಿ ಅಂದರೆ ಓಟ್ ಹಾಕಲ್ಲ. ಅದೇ ಅದೇ ಕುಮಾರಸ್ವಾಮಿ ಅವರು, ನಿಖಿಲ್ ಅವರು ಜೆ ಡಿ ಎಸ್ ಮುಖ ಜೆ ಡಿ ಎಸ್ ನಿಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾಯಿದ್ರು.
ಹಾ ಹಾ ಅದೇ ಕಾರಣ ಆಗ್ತಿದೆಯಾ ಅಂತ ಬಿಜೆಪಿ ಜೊತೆ ಹೋಗಿದ್ದು ಒಂದಿಷ್ಟು.
ಅದೇ ಇದು ಇವೆಲ್ಲ ಲೆಕ್ಕಾಚಾರಗಳು ನೋಡಿದ್ರೆ ಮುಸ್ಲಿಂ ಭಾಗದಲ್ಲಿ ತುಂಬ ಹೈಯೆಸ್ಟ್ ಲೀಡ್ ಬಂದಿದೆ. ಆ ಬೂತ್ಗಳಲ್ಲಿ ತುಂಬ ಲೀಡ್ ಬಂದಿದೆ.
ಹೌದು,
ಪರ್ಸೆಂಟೇಜು ಆ ಏರಿಯಾಲ್ಲಿ ಆ ಲಿಮಿಟ ಚೆನ್ನಾಗಾಗಿದೆ.
ಹಾ ಹಾ
ಹಾಗೆ ಆಗಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿಯವರು ಸೋಲಿಕೆ ಕಾರಣ. ಬಟ್ಟು ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕಿತ್ತು. ಒಳ್ಳೆ ಹೃದಯವಂತ, ಒಳ್ಳೆ ಹುಡುಗ, ಒಳ್ಳೆಯ ಅವ್ರ ಶಾಂತಿ ತಾಳ್ಮೆ ತುಂಬ ಅಂಥವರೆಲ್ಲ ರಾಜಕೀಯಕ್ಕೆ ಬರಬೇಕು. ಪ ಜನಗಳಿಗೆ ಸಹಾಯ ಆಗುತ್ತೆ. ಏನು ಮಾಡಿದ್ರೆ ಅದೃಷ್ಟ ಇಲ್ಲ ಅಂತ ಹೇಳ್ಬೇಕಷ್ಟೆ.
ಯಾಕೆಂದ್ರೆ ಸರ್, ಸಾಕಷ್ಟು ಎಚ್ ಡಿ ದೇವೇಗೌಡರ ಅಖಾಡಕ್ಕೆ ಇಳಿದಿದ್ರು, ಸಾಕಷ್ಟು ಜನಗಳನ್ನ ಭೇಟಿ ಮಾಡಿದ್ರು, ಊರುಗಳನ್ನ ಸುತ್ತಿದ್ರು. ಯಾಕೆಂದ್ರೆ ಆ ಭಾಗದಲ್ಲಿ ಸಾಕಷ್ಟು ದೊಡ್ಡ ಹೆಸರನ್ನ ಹೊಂದಿದ್ದಂಥ ಕುಟುಂಬ ಅದು. ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು. ಇಲ್ಲ ಒಂದ್ ಕಡೆ ಡಿ ಕೆ ಬ್ರದರ್ಸ್ ಅವರ ವರ್ಕೌಟ್ ಜಾಸ್ತಿ ಆಯ್ತಾ ಅನ್ನುವಂಥದ್ದು ಏನಾದ್ರು ಕಾಣಿಸ್ತಿದೆ ನಿಮಗೆ?
D K brother D K Shivakumar ಅವ್ರು ವರ್ಚಸ್ಸಿದ್ರೆ ಅವರ ಡಿ ಕೆ ಸುರೇಶ್ ಅವರೇ ನಿಲ್ಲಿಸ್ತಾಯಿದ್ರು. ಅವ್ರ ವರ್ಚಸ್ಸೇನಿಲ್ಲ ಅಲ್ಲಿ. ಯೋಗೇಶ್ ಅವರೇ ಒಂದು ಅಲ್ಲಿ ಶಕ್ತಿ. ಎಚ್ ಡಿ ದೇವೇಗೌಡರು ಕೆರೆಗೆ ನೀರು ದೊಡ್ಡದೊಂದು ಕೆರೆ ಕಟ್ಕೊಟ್ಟು ನೀರು ಬ ಕೆರೆ ಅಣೆಕಟ್ಟು ಕಟ್ಟಾದಮೇಲೆ ಅವರ ಕಾಲದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕೆರೆಗೆ ನೀರು ಬಿಡಿಸಿದ್ದೇ ದೊಡ್ಡ ಇತಿಹಾಸ.
ಅದೇ ಹೇಳ್ತಾರೆ, ಕೆರೆ ಕಟ್ಟು ಪುಣ್ಯಾತ್ಮ ಯಾರೋ ಹೋರಾಟ ಮಾಡಿ ಸರ್ಕಾರದಲ್ಲಿ ಈಗ ರಿಸಿಗ್ನೇಷನ್ ಕೊಟ್ಟು ದುಡ್ಡು ತಗೊಂಬಂದು ಕಟ್ತವ್ರೆ ಎಚ್ ಡಿ ದೇವೇಗೌಡರು. ಎಲ್ಲ ಒಂದು ಇಪ್ಪತ್ತು ಕೆರೆ ನೀರು ತುಂಬಿಸ್ಬಿಟ್ಟಂತ ಅದೇ ಜನಗಳು ಅದನ್ನೇ ಮುಂದಿಟ್ಕೊಂಡು ಕುಮಾರಸ್ವಾಮಿ ಅವರಿಗೆ ನೂರು ಚಿಲ್ಲರೆ ಕೆರೆ ತುಂಬಿಸಿದ್ರೆ ಅದಕ್ಕೆ ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಈ ಸಲ
ರಸ್ತೆ ರೋಡು ಕಾಂಕ್ರೀಟ್ ರೋಡ್ ಮಾಡೋದು ಅದು ಗೊತ್ತಾಗ್ತಾ ಇಲ್ಲ. ಕೆರೆಗೆ ನೀರು ತುಂಬಿದಿರೋದು ದೊಡ್ಡ ಇತಿಹಾಸ. ಏನು ಮಾಡ್ತೀರಾ?
ಅದರಿಂದ ವರ್ಕ್ ಗೆಲ್ದ್ರು ಗೆದ್ರು ಯೋಗೇಶ್ವರ ಅಂತ ಅಂತೀರಾ?
ಅದನ್ನೇ ಅದೇ ಸ್ವಲ್ಪ ಅಲ್ಲಿ ಕೆ ಹೇಳ್ತಾ ಇದ್ದು. ಬಟ್ ನೀವು ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಅವರು ಏನಾದ್ರು ಗೆಲ್ಲದಿದ್ರೆ ಅವರೇ ನಿಂತ್ಕೊಳ್ತಾ ಇದ್ರು.
ಹ್ಮ್ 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 ಹ್ಮ್
ನನ್ನ ನಂಬಿಕೆ ಅವ್ರ ಕೈಲಿ ಆಗದೆ ಅದಕ್ಕೆ ಇವ್ರನ್ನ ನೀ ಯೋಗೇಶ್ವರ್ ಅವ್ರನ್ನ ಕರ್ಕೊಂಬಂದು ಟಿಕೆಟ್ ಕೊಟ್ಟು ಇದು ಮಾಡಿದೆವು.
ಸರ್, ಪ್ರಮುಖವಾಗಿ ಸರ್ ನಾನು ನಿಮ್ಮ ಹಿಂದೆ ಮಾತನಾಡ್ಸಿದೆ, ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಅಭಿಮನ್ಯು ಆಗಲ್ಲ, ಅರ್ಜುನ್ ಆಗ್ತಾರೆ, ಭೇದಿಸ್ತಾರೆ ಚನ್ನಪಟ್ಟಣ ಅಂತಿದ್ರಿ. ಇಲ್ಲೊಂದ್ ಕಡೆ ಮತ್ತೊಂದ್ ಬಾರಿ ಸಿಗಿಸ್ಬಿಟ್ರ ಅನ್ನುವಂಥದ್ದು.
ಏನೇ ಆದರೂ ನೋಡಿ ಸರ್, ಚನ್ನಪಟ್ಟಣ ಅಭಿವೃದ್ಧಿ ಮಾಡಬೇಕಾದ್ರೆ ಕುಮಾರಸ್ವಾಮಿ ಅವರಷ್ಟು ಮಾಡೋಕ್ಕಾಗಲ್ಲ. ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ದಿವಾಳಿಯಾಗಿ ಕುಂತಿದೆ.
ಹೌದಾ?
ಎಲ್ಲಿದೆ ದುಡ್ಡು? ಆ ಗುಂಡಿಗಳು, ರಸ್ತೆಗಳು, ಕುಡಿಯೋ ನೀರು ಸಾಲ್ವ್ ಮಾಡೋಕ್ಕಾಯ್ತಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಏನು ಚನ್ನಪಟ್ಟಣಕ್ಕೆ ಏನು ಮಾಡೋಕ್ಕಾಗುತ್ತೆ ಅವರು? ಕುಮಾರಸ್ವಾಮಿ ಅವರು ಮಾಡಿದ್ರಲ್ಲ, ಅದ್ರಲ್ಲಿ ಅರ್ಧ ಭಾಗ ಮಾಡೋಕ್ಕಾಗಲ್ಲ. ಎಲ್ಲಿದೆ ಜನಗಳು, ಎಮ್ ಎಲ್ ಎಗಳು ಇನ್ನೇನು ರೊಚ್ಚಿಗೇಳು ಸಮಯ ಬಂದಿದೆ ಈಗ.
ಹ್ಮ್
ಅಂಥ ಸಮಯದಲ್ಲಿ ಯೋಗೇಶ್ವರ್ ಗೆದ್ಬಿಟ್ಟು ಅವ್ರಿಗೇನು ಕೊಟ್ಬಿಡ್ತಾರ? ಈಗೇನು ಡಿ ಕೆ ಶಿವಕುಮಾರ್ ಕೊಡಿದ್ರೆ ಆ ಕೆಲಸನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾಂಟ್ರಾಕ್ಟ್ರ್ ಟೆಂಡ್ರ್ ಕೊ ಟೆಂಡ್ರ್ ಕರೆದಿಲ್ಲ,
ಸುಮ್ಮನೆ ಘೋಷಣೆ.
ಮತ್ತು ಅದೇನು ಕಾಂಟ್ರಾಕ್ಟ್ ಯಾರು ಅಂತ ಗೊತ್ತಿಲ್ಲ, ಸುಮ್ಮನೆ ಕೆಲಸ ಮಾಡ್ಕೊ ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಅದೇ ಈಗ ಅದೇನು ಮಾಡ್ತಾರೋ ಗೊತ್ತಿಲ್ಲ, ಅಷ್ಟಿಗೆ ಸ್ಟಾಪ್ ಆಗುತ್ತೋ ಕಂಟಿನ್ಯೂ ಮಾಡ್ತಾರೋ ಗೊತ್ತಿಲ್ಲ. ಓಟ್ ಆದಮೇಲೆ <laughs> ನೋಡಬೇಕು.
ಸರ್, ಈಗ ಪ್ರಮುಖವಾಗಿ ಸರ್ ಸಿದ್ದರಾಮಯ್ಯನವರು ಒಂದಷ್ಟು ಟೀಕೆ ಮಾಡಿದ್ರು, ಅವ್ರು ಕೊಟ್ಟಂತ ಗ್ಯಾರಂಟಿಗಳನ್ನ ಟೀಕೆ ಮಾಡಿದ್ರು, ಬಿಜೆಪಿ ಮತ್ತು ಜೆ ಡಿ ಎಸ್ ಜೊತೆಯಾಗಿ ಸೇರಿ ಟೀಕೆನ ಮಾಡಿದ್ರು. ಆ ನಿಟ್ಟಿನಲ್ಲಿ ಏನೋ ಒಂದ್ ಕಡೆ ಆ ಮೂರು ಕ್ಷೇತ್ರದ ಜನತೆ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಪಾಠವನ್ನ ಕಲಿಸಿದ್ದಾರೆ, ಕಾಂಗ್ರೆಸ್ ಉತ್ತಮವಾದ ಕೆಲಸ ಮಾಡ್ತೀವಿ ಅಂತ ಒಂದು ಉದಾಹರಣೆ ಕೊಟ್ಟಿದೆ ಅಂತ ಕಾಂಗ್ರೆಸ್ ಅವರು ಮಾತನಾಡ್ತಿದ್ದಾರೆ.
ಅದೇನೋ ಗ್ಯಾರಂಟಿ ಅಂತಾರೆ, ಎಲ್ಲಿ ಸ್ವಾಮಿ ಗ್ಯಾರಂಟಿ ಎಲ್ಲಿ ಕೊಡ್ತಾ ಇದ್ದಾರೆ? ಚನ್ನಪಟ್ಟಣಕ್ಕೆ ತಾಲೂಕಿಗೆ ಮಾತ್ರ ಫುಲ್ಲು ತುಂಬಿಸ್ಬಿಟ್ರು ಗ್ಯಾರಂಟಿಯ. ಎರಡೆರಡು ಸಾವಿರ ರೂಪಾಯಿ ಕರೆಂಟ್ ಬಿಲ್ಲು ಏನೇನು ಸೌಲಭ್ಯ ಕೊಟ್ಟರು, ಪಕ್ಕದ ತಾಲೂಕಲ್ಲಿ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಚಾಮುಂಡೇಶ್ವರಿ ಮುಖ್ಯಮಂತ್ರಿ ತವರು ಜಿಲ್ಲೆ ಇಲ್ಲೇ ಕೊಟ್ಟಿಲ್ಲ. ಇವರು ಲೆಕ್ಕಾಚಾರ ಹಾಕೋ ಬರಲಿ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಅಂತ, ಯಾರೂ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನನಗೆ ಬಂದಿಲ್ಲ, ಮೂರು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ಅಂತಾರೆ. ಅಲ್ಲಿ ಕೊಟ್ಬಿಟ್ರು ಎಲೆಕ್ಷನ್ಗೋಸ್ಕರ ಓಟ್ ಹಾಕಲ್ಲಂತ.
ಹ್ಮ್ ಹ್ಮ್
ಅದು ಒಂದು ವರ್ಕೌಟ್ ಆಗಿಬಿಟ್ಟಿದೆ, ಎಲ್ಲರಿಗೂ ದುಡ್ಡು ಬಂದ್ಬಿಡ್ತಲ್ಲ ಎರಡೆರಡು ಸಾವಿರ, ಅದು ಒಂದು ವರ್ಕೌಟ್ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅದು ಪುನಃ ಕಂಟಿನ್ಯೂ ಆದರೆ ಒಳ್ಳೆಯದು, ಅದು ಹಂಗೆ ಸ್ಟಾಪ್ ಆದರೆ
ಹೇಳಕ್ಕಾಗಲ್ಲ ಅಂತೀರಿ,
<laughs> ಹೇಳಕ್ಕಾಗಲ್ಲ. ದುಡ್ಡು ಎಲ್ಲಿದೆ ನೋಡಿ, ಸ್ಟಾಪ್ ಮಾಡಿದವ್ರು ಕೇಳಿ ಈಗ ಹಂಡ್ರೆಡ್ ಪರ್ಸೆಂಟು ದುಡ್ಡೇ ಇಲ್ಲ, ಅಭಿವೃದ್ಧಿಗೆ ದುಡ್ಡಿಲ್ವಲ್ಲ, ಎಲ್ಲಿ ದುಡ್ಡಿದೆ ಇವ್ರ ಹತ್ರ?
ಸ್ಟಾಪ್ ಆಗತ್ತೆ.
ಯಾವ ನಮ್ಮ ಬೆಂಗಳೂರು ಸಿಟಿಗೆ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಪಾರ್ಟಿ ಟ್ಯಾಕ್ಸ್ ಬರ್ತದೆ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ರಸ್ತೆಗಳಿರ್ಬೋದು, ಗುಂಡಿನೇ ಎಲ್ಲ ಗುಂಡು ಗುಂಡಿಗೆ ಬಿದ್ದದೆ. ಇಂಥ ಪರಿಸ್ಥಿತಿ ಇದ್ದಾಗ ಕಷ್ಟ ಇದೆ.
ಸರ್, ನಿಖಿಲ್ ಕುಮಾರಸ್ವಾಮಿನ ಯಾವುದೇ ಎಲೆಕ್ಷನ್, ಮೂರು ಎಲೆಕ್ಷನ್ ನೋಡ್ತಾ ಇದ್ದೀವಿ, ಒತ್ತಡಕ್ಕೆ ಮಣಿದು ಸ್ಪರ್ಧೆ ಮಾಡಿದಂಥ ಉದಾಹರಣೆಗಳೇ ಜಾಸ್ತಿ ಆಗ್ಬಿಡ್ತಿದೆ. ಎಲ್ಲ ಒಂದು ಕಡೆ ಬಲಿಪಶು ಮಾಡ್ಬಿಟ್ರ ಈ ಬಾರಿನೂ ಅನ್ನುವಂಥದ್ದು. ಯಾಕೆಂದರೆ ಒಂದಷ್ಟು ಷಡ್ಯಂತ್ರಗಳು ನಡೆದವು ಅನ್ನುವಂಥದ್ದು ಸಾಕಷ್ಟು ಎಲ್ಲರಿಗೂ ಗೊತ್ತಿರುವಂಥದ್ದು. ಯಾಕೆ ಡಿ ಕೆ ಶಿವಕುಮಾರ್ ಇರ್ಬೋದು, ಅಲ್ಲಿ ಒಳ ಒಳ ಆಡಳಿತವನ್ನು ಬಳಸ್ಕೊಂಡು ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು ಅನ್ನುವಂತಿರ್ಬೋದು. ಕೆಲವೊಂದು ಕಡೆ ಯುವ ನಾಯಕನನ್ನ ಎಲ್ಲೊಂದು ಕಡೆ ಸೇಡು ತೀರ್ಸ್ಕೊತಿದ್ದಾರಾ ಅನ್ನುವಂಥ ಆಗ್ತಿದೆ ಜಯ ದೇವೇಗೌಡ ಕುಟುಂಬದ ಮೇಲೆ ಅನ್ನುವಂಥದ್ದು.
ಇಲ್ಲ, ಅಲ್ಲಿ ತಾಲೂಕು ಕಾನ್ಸ್ಟಿಟ್ಯೂನ್ಸಿ ಒತ್ತಾಯನೇ ಕಾರಣ. ನಿಖಿಲ್ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡಬೇಕು, ಅವ್ರನ್ನ ನಾವು ಗೆಲ್ಸ್ಕೊಡ್ತೀವಿ ಅಂತ ಅಲ್ಲಿ ಜನ ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿ ತೋಟದ ಮನೆಗೆ ಎಲ್ಲ ಗಲಾಟೆ ಮಾಡಿ ನಮ್ಗೆ ಆಗಲೇಬೇಕು, ಅವರೇ ನಮ್ಮ ನಾಯಕರು ಅಂಥೇಳಿ ತುಂಬ ಚರ್ಚೆ ನಡೀತು. ಅದರಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಟಿಕೆಟ್ ಕೊಡಬೇಕಾಯ್ತು.
ಸೊ ಕೊನೆಯದಾಗಿ ಸರ್, ಈ ಬಾರಿನೂ ಸಹ ಅವರು ನಿಖಿಲ್ ಕುಮಾರಸ್ವಾಮಿ, ಯಾಕೆಂದರೆ ಎರಡು ಬಾರಿ ಸೋತಿದ್ರೆ ಮೂರನೇ ಬಾರಿ ಸಹ ಅವ್ರಿಗೆ ಇದಾಗಿದೆ, ಸಾಕಷ್ಟು ಬೇಜಾರಾಗಿರ್ತದೆ. ಏನಾದ್ರು ಅವರನ್ನು ಭೇಟಿ ಮಾಡಿ ಸಾಂತ್ವನ ಹೇಳೋ ಪ್ರಯತ್ನಗಳನ್ನು ಮಾಡ್ತೀರಾ ನೀವು?
ನಾನು ಇಷ್ಟೇ ಕೇಳ್ಕೊಳ್ಳೋದು, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಚಾಮುಂಡೇಶ್ವರಿ ಧೈರ್ಯ ಕೊಡಲಿ, ಅವ್ರಿಗೆ ಈ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಕುಮಾರಣ್ಣವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ಮುಂದೆ ರಾಜಕೀಯ ಬರ್ತದೆ ಹೋಯ್ತದೆ, ಇನ್ನೂ ಯುವ ನಾಯಕರು ಬೆಳೀತಾರೆ. ಯಾವ್ದಾರ ಕಾನ್ಸ್ಟಿಟ್ಯೂನ್ಸಿ ಎಲ್ಲಿ ನಿಂತ್ಕೊಂಡ್ರು ಅವ್ರನ್ನ ಪ್ರೀತಿ ಮಾಡ್ತಾರೆ, ಎಲ್ಲರೂ ಒಂದು ಕಡೆ ಗೆಲ್ತಾರೆ, ಈ ರಾಜ್ಯದ ನಾಯಕರು ಒಂದು ದಿವಸ ಆಯ್ತಾರೆ. ಆದರೆ ದೇವರು ಪರೀಕ್ಷೆ ಮಾಡಿದೆ, ಇದು ಮೂರನೇ ಸಲ ಸೋಲು ಅನುಭವಿಸಿದ್ದಾರೆ. ಮುಂದೆ ಅವ್ರ ಭವಿಷ್ಯ ಚೆನ್ನಾಗಿ ಆಗ್ತಾರೆ, ಒಳ್ಳೇದಾಗುತ್ತೆ. ಹಂಡ್ರೆಡ್ ಪರ್ಸೆಂಟು ಚಾಮುಂಡೇಶ್ವರಿ ಕೈ ಬಿಡಲ್ಲ ಅಂತ ನಾನು ಹೇಳ್ತೀನಿ.
Thank you sir. ಇದಿಷ್ಟು ಬೆಳವಾಡಿ ಶಿವಮೂರ್ತಿ ಅವರು ಮಾತಾಗಿರುವಂಥದ್ದು. ಎಲ್ಲ ಒಂದು ಕಡೆ ಒಂದಷ್ಟು ಲೂಪ್ ಹೋಲ್ಗಳಾದ ಅಲ್ಲೊಂದು ಕಡೆ ಕಾಂಗ್ರೆಸ್ನವರ ಗ್ಯಾರಂಟಿ ಸಹ ಒಂದಷ್ಟು ವರ್ಕೌಟ್ ಆಗಿದೆ. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ಬಾರಿಗೆ ಸೋತಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಕಳೆಯನ್ನು ಗುಂದಬಾರ್ದು. ಅವ್ರಿಗೆ ಫ್ಯೂಚರ್ ಇದೆ, ಸಾಕಷ್ಟು ಯುವ ನಾಯಕರಿದ್ದಾರೆ. ಮುಂದಿನ ದಿನಗಳಲ್ಲಿ ಚಾಮುಂಡೇಶ್ವರನ ಕೈ ಹಿಡಿತಾರೆ, ರಾಜಕೀಯವಾಗಿ ಸಹ ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.